Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ಏನಂದರೆ ತುಂಬ ದಿನ ಆದಮೇಲೆ ಕ್ಯಾಮ್ರಾ ಮುಂದೆ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು ನಾನು ಅಂದ್ಕೊಳ್ತೀನಿ. ಯಾವಾಗಲೂ ವಾಯ್ಸ್ ಓವರ್ ಕೊಡ್ತಾಯಿದ್ದೆ, ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಓಕೆ, ಇವತ್ತು ಬಂದಿದ್ದೀನಿ. ಓಕೆ ಗೈಸ್, ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿ ಅಂತಂದರೆ ಹೆಂಗೆ ಅಂದರೆ, ನಾನು ಲಾಸ್ಟ್ ಮಾಡಿರೋ ವೀಡಿಯೋಸ್ನೆಲ್ಲನೂ ನೀವು ನೋಡಿ, ಲೈಕ್, ಕಾಮೆಂಟ್ಸು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಹೇಳಿ, ಅದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಲಾಸ್ಟು ವ್ಲಾಗಲ್ಲಿ ನಾನು ಮೇಕಪ್ದೆಲ್ಲ ವೀಡಿಯೋಸ್ ಹಾಕಿದ್ದೆ, ಅದನ್ನೆಲ್ಲ ಯಾರ್ಯಾರು ನೋಡಿಲ್ಲ ಹೋಗಿ ನೋಡ್ಕೊಂಡು ಬನ್ನಿ. ಹೆಂಗಿದೆ ಮೇಕಪ್ ಅಂತ ಒಂದು ಕಮೆಂಟ್ ಮಾಡಿ. ಇನ್ನೇನು ಶ್ರಾವಣ ಬಂದಿದೆ, ಆಷಾಢ ಮುಗ್ದಿದೆ. ಆಷಾಢ ಮುಗಿದ ಮೇಲೆ ಗೊತ್ತಲ್ವ, ಶ್ರಾವಣದಲ್ಲಿ ಸೀಸನ್ನು, ಮೇಕಪ್ ಸೀಸನ್ ಇರುತ್ತೆ. ಅದರಿಂದ ಸ್ವಲ್ಪ ಮೇಕಪ್ಪಲ್ಲಿ ಬ್ಯುಸಿ ಆಗಿದ್ದೀನಿ. ಮೇಕಪ್ಸ್ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ವೀಡಿಯೋಸ್ ಮಾತ್ರ ಇನ್ನೂ ಅಪ್ಲೋಡ್ ಮಾಡ್ತಾ ಇಲ್ಲ, ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ ಗೈಸ್. ಅದಕ್ಕೇ ಮಾಡ್ತೀನಿ, ಆದಷ್ಟು ಬೇಗ ಬೇಗ ವೀಡಿಯೋಸ್ ಮಾಡ್ತೀನಿ. ಸ್ವಲ್ಪ ನನ್ನ ಹೆಲ್ತು ನೋಡ್ಕೋಬೇಕು, ಹೊರಗಡೆನೂ ಕೆಲಸ ಮಾಡ್ಕೋಬೇಕು ಅಂದ್ರೆ ಅಲ್ವಾ, ಅದಕ್ಕೆ ರಿಸ್ಕ್ ತೊಗೊಳೋದು ಬೇಡ ಅಂತ ನಾನು ವೀಡಿಯೋಸ್ನ ಡೈಲಿ ಮಾಡೋಕ್ಕಾಗ್ತಾಯಿಲ್ಲ. 2 ಡೇಸ್ 3 ಡೇಸ್ಗೆ ಒಂದೊಂದು ವೀಡಿಯೋ ಮಾಡ್ತಾಯಿದ್ದೀನಿ, ಆದರೂ ಸಪೋರ್ಟ್ ಮಾಡಿ. ಇವತ್ತೇನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ನಾನು ನನ್ನ ಫಸ್ಟು ಪ್ರೆಗ್ನೆನ್ಸಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಏನೇನು ಸಿಮ್ಟಮ್ಸ್ ಇತ್ತು, ನನಗೆ ಯಾವ ಬೇಬಿ ಆಗಿತ್ತು ಅಂತೇಳ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಏನೇನು ಅಂತಂದರೆ, ನನಗೆ ಫಸ್ಟು ಗರ್ಲ್ ಬೇಬಿ ಆಗಿದೆ ಫಸ್ಟ್ ಪ್ರೆಗ್ನೆನ್ಸಿ. ನನಗೆ ಇವಾಗ ಇರೋದು ಸೆಕೆಂಡ್ ಪ್ರೆಗ್ನೆನ್ಸಿ ಇದು. ಇದಿನ್ನೂ ಇವಾಗ ಇನ್ನೂ ಆಗಿ ಡೆಲಿವರಿ ಆಗಿಲ್ವಲ್ಲ, ನೆಕ್ಸ್ಟ್ ಇದ್ರದ್ದು ಶೇರ್ ಮಾಡ್ಕೋತೀನಿ ನಾನು. ಆದರೆ ಫಸ್ಟು ಪ್ರೆಗ್ನೆನ್ಸಿಯಲ್ಲಿ ಏನೇನು ಸಿಮ್ಟಮ್ಸ್ ಇತ್ತು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಓಕೆ, ಬನ್ನಿ. ಫಸ್ಟಿಗೆ ಗರ್ಲ್ ಬೇಬಿ ಹೊಟ್ಟೆಯಲ್ಲಿದ್ದರೆ ಏನೇನಾಗುತ್ತೆ, ಏನೇನು ಸಿಮ್ಟಮ್ಸ್ ಬರುತ್ತೆ ಅಂತೇಳ್ಬಿಟ್ಟು. ಇದು ಬಂದು ನಾನು ಗರ್ಲ್ ಬೇಬಿಗೆ ಇದೇ ಸಿಮ್ಟಮ್ಸ್ ಇರಬೇಕು, ಬಾಯ್ ಬೇಬಿಗೆ ಇದೇ ಸಿಮ್ಟಮ್ಸ್ ಇರಬೇಕು ಅಂತ ನಾನು ಹೇಳ್ತಿಲ್ಲ. ಜಸ್ಟು ನನ್ನ ಎಕ್ಸ್ಪೀರಿಯನ್ಸ್, ಓನ್ ಎಕ್ಸ್ಪೀರಿಯನ್ಸ್ ಏನಾಗಿತ್ತು, ಹೆಂಗಿತ್ತು ಅಂತೇಳ್ಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಯಾವುದೇ ಜೆಂಡರ್ ಬಗ್ಗೆ ಒಂದು, ಇದು ಗಂಡು ಮಗು ಹೆಣ್ಮಗು ಅಂತೇಳ್ಬಿಟ್ಟು ನಾನು ಅದೇ ಯಾವುದಾದ್ರೂ ಓಕೆನೆ. ಒಂದು ಹೆಣ್ಮಗು ಆಗಲಿ ಗಂಡು ಮಗಳು ಆಗಲಿ ಮಕ್ಕಳು ಮಕ್ಕಳೇ. ಯಾವ ಮಗು ಆದರೂ ನಾವು ಅದನ್ನು ಚೆನ್ನಾಗಿ ನೋಡಿಕೊಂಡು ಚೆನ್ನಾಗಿ ಬೆಳೆಸೋದು ನಮ್ಮ ಕರ್ತವ್ಯ. ಅದರಿಂದ ನಾನು ಹೇಳೋ ಸಿಮ್ಟಮ್ಸು ಇದು ಹೆಣ್ಮಗು ಆಗೋರಿಗೆ ಇದು ಇರಲೇಬೇಕು, ಅಂಥವ್ರಿಗೆ ಮಾತ್ರ ಹೆಣ್ಮಗು ಆಗುತ್ತೆ, ಈ ಸಿಮ್ಟಮ್ಸ್ ಇದ್ದರೆ ಮಾತ್ರ ಗಂಡು ಮಗು ಆಗುತ್ತೆ, ಆ ಥರ ನಾನು ಇರಲೇಬೇಕು, ಇದ್ದೇ ಇರಲೇಬೇಕು ಅಂತ ಕಂಡೀಷನಲ್ಲಿ ಹೇಳ್ತಾ ಇಲ್ಲ. ಜಸ್ಟ್ ನನಗೊಂದು ಸಿಮ್ಟಮ್ಸು ಹೇಳ್ತಾ ಇದ್ದೀನಿ. ನಾನು ಏನೇ ವೀಡಿಯೋ ಮಾಡಿದ್ರು ಎಲ್ಲ ನನ್ನ ಅನುಭವ ಪ್ರಕಾರ, ನನ್ನ ಅನುಭವಕ್ಕೆ ಏನೇನು ಬಂದಿದೆ ಅದನ್ನು ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ನನಗೆ ಬಾಯ್ ಬೇಬಿ ಸಿಮ್ಟಮ್ಸೂ ಆಗಿದೆ. ಅಂದರೆ ನಂದು 5 ಮಂತ್ಸಲ್ಲಿ ಒಂದು ಅಬಾರ್ಷನ್ ಆಯ್ತಲ್ವ, ಅದರಲ್ಲೂ ಬೇರೆಯೇ ಸಿಮ್ಟಮ್ಸ್ ಇತ್ತು, ನನ್ನ ಮಗಳಿಗೆ ಬೇರೆಯೇ ಸಿಮ್ಟಮ್ಸ್ ಇತ್ತು. ಅದಕ್ಕೆ ನಾನು ಅದನ್ನು ಕಂಪೇರ್ ಮಾಡಿಕೊಂಡು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಓಕೆ, ಬನ್ನಿ ಇನ್ನೇನು ಸ್ಟಾರ್ಟ್ ಮಾಡೋಣ. ಇದು ಯಾವುದೇ ಥರ ಜೆಂಡರ್ ಇದು ಮಾಡ್ತಿಲ್ಲ, ನಾನು ಸುಮ್ಮನೆ ನಾರ್ಮಲಾಗಿ ಎಲ್ಲರೂ ಮಾಡ್ತಾರಲ್ವ ವೀಡಿಯೋಸು ಜೆಂಡರ್ದು ಸಿಮ್ಟಮ್ಸ್ ಎಲ್ಲನೂ, ಅದೇ ಥರ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನಾನೇನು ಡಾಕ್ಟರು ಅಲ್ಲ ಗೈಸ್, ನಾನು ಅದ್ರ ಬಗ್ಗೆ ತಿಳ್ಕೊಂಡು ಇದೇ ಆಗುತ್ತೆ ಅದೇ ಆಗುತ್ತೆ ಹಿಂಗೆ ಇರುತ್ತೆ ಹಂಗೆ ಇರುತ್ತೆ ಅಷ್ಟೆಲ್ಲ ನೀಟಾಗಿ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನನ್ನ ಒಂದು ಎಕ್ಸ್ಪೀರಿಯನ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಆಮೇಲೆ ಬಂದ್ಬಿಟ್ಟು ಬ್ಯಾಡ್ ಬ್ಯಾಡ್ ಕಾಮೆಂಟ್ಸ್ ಎಲ್ಲ ಹಾಕ್ಬೇಡಿ, ಇದು ಹೆಂಗೆ ಗೊತ್ತಾಯಿತು ನಿನಗೆ, ಅದು ಹೆಂಗೆ ಗೊತ್ತಾಯಿತು ಅಂತ ಸುಮ್ಮ ಸುಮ್ಮನೆ ಈ ಹುಚ್ಚರ ಥರ ಒಬ್ಬೊಬ್ಬರು ವೀಡಿಯೋಸೇ ನೋಡಲ್ಲ, ಫುಲ್ಲೂ ವೀಡಿಯೋ ನೋಡ್ದಿರನೇ ಮಧ್ಯ ಬಂದುಬಿಟ್ಟು ಏನೇನೋ ಮಾತಾಡ್ತಾ ಇರ್ತಾರೆ. ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ಎಲ್ಲರೂ ಆ ಥರ ಮಾಡಲ್ಲ. ಆ ಥರ ಯಾರು ತಿಕ್ಲು ತಿಕ್ಲಾಗಿ ಯಾರು ಆಡ್ತಾರೆ ನೋಡಿ ಕಾಮೆಂಟ್ಸು, ಫಸ್ಟು ವೀಡಿಯೋ ನೋಡಿ ಆಮೇಲೆ ಮಾತಾಡಿ ಅಂತ ಹೇಳ್ಬಿಟ್ಟು ಅಂಥವ್ರಿಗೆ ಮಾತ್ರನೇ ನಾನು ಹೇಳ್ತಾ ಇದ್ದೀನಿ. ಓಕೆ, ಬನ್ನಿ, ತುಂಬ ಹೊತ್ತು ಮಾತಾಡ್ಕೊಂಡಿದ್ರೆ ಚೆನ್ನಾಗಿರಲ್ಲ. ಓಕೆ, ಸಿಮ್ಟಮ್ಸು ಏನೇನಿತ್ತು ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನಗೆ ಫಸ್ಟು ಬಂದು ವಾಮಿಟಿಂಗ್ಸ್ ಅಂತ ಹೇಳ್ತಾರೆ. ವಾಮಿಟಿಂಗ್ಸ್ ಗರ್ಲ್ ಬೇಬಿ ಇದ್ದರೆ ತುಂಬ ಅಂದರೆ ತುಂಬ ವಾಮಿಟ್ಸ್ ಆಗುತ್ತೆ, ಬಾಯ್ ಬೇಬಿಗೆ ವಾಮಿಟ್ಸ್ ಇರಲ್ಲ ಅಂತ ಹೇಳ್ತಾರೆ. ಆದರೆ ನನಗೆ ನನ್ನ ಮಗಳು ಹೊಟ್ಟೆಲಿರ್ಬೇಕಾದ್ರೆ ಒಂದೇ ಒಂದು ಚೂರು ವಾಮಿಟ್ಸ್ ಆಗಿಲ್ಲ ಗೈಸ್. ನನಗೆ ವಾಮಿಟ್ ಸೆನ್ಸೇಷನ್ನು ಸಹ ಇರಲಿಲ್ಲ. ನಾರ್ಮಲಾಗಿ ಇರ್ತಿದ್ದೆ, ನಾರ್ಮಲಾಗಿ ಚೆನ್ನಾಗಿ ತಿನ್ಕೊಂಡು, ಅಂದರೆ ಈ ಥರದ್ದು ಬೇಡ ಅನ್ನೋ ಥರ ಏನೂ ಇಲ್ಲ. ನಾನು ಎಲ್ಲನೂ ತಿಂತಾಯಿದ್ದೆ, ಆರಾಮಾಗಿ ನಾರ್ಮಲಾಗಿ ತಿಂತಾಯಿದ್ದೆ. ನನಗೆ ಇದೇ ತಿನ್ನಬೇಕು ಅದೇ ತಿನ್ನಬೇಕು ಅದೇ ಥರ ಇರಬೇಕು ಅದೆಲ್ಲ ಏನೂ ಇರಲಿಲ್ಲ. ಹಾಂ, ನಾನು ಆರಾಮಾಗಿ ನಾನೊಂದು ಪ್ರೆಗ್ನೆಂಟ್ ಅನ್ನೋದನ್ನೇ ಮರ್ತೋಗಿದ್ದೆ. ಆ ಥರ ನಾನು ಕ್ಯಾಶುವಲಾಗಿ ಡೈಲಿ ನಾರ್ಮಲಾಗಿ ಇವಾಗ ನಾರ್ಮಲ್ ಟೈಮಲ್ಲಿ ಹೆಂಗಿರ್ತೀವೋ ಹಂಗೇನೇ ಇದ್ದೆ. ನನಗೇನು ವಾಮಿಟ್ಸ್ ಆಗೋದೇ ಆಗಲಿ ಪ್ರತಿಯೊಂದು ಏನೂ ಇರಲಿಲ್ಲ. ನನ್ನ ಮಗಳು ಪ್ರೆಗ್ನೆನ್ಸಿಯಲ್ಲಿ ವಾಮಿಟ್ಸ್ ಇರಲಿಲ್ಲ. ಅಂದರೆ ಹೇಳ್ತಾರಲ್ಲ ಬಾಯ್ ಬೇಬಿಗೆ ವಾಮಿಟ್ಸ್ ಇರಲ್ಲ, ಗರ್ಲ್ ಬೇಬಿಗೆ ಇರುತ್ತೆ ಅಂತ. ಆದರೆ ನನಗೆ ಗರ್ಲ್ ಬೇಬಿಲೂ ವಾಮಿಟ್ಸ್ ಇರಲಿಲ್ಲ. ಓಕೆ, ಮತ್ತು ಸ್ಕಿನ್ ಕಲರು ಗರ್ಲ್ ಬೇಬಿ ಆದರೆ ಫುಲ್ಲು ಫೇರ್ ಆಗಿರ್ತಾರೆ, ಬಾಯ್ ಬೇಬಿ ಆದರೆ ಸ್ಕಿನ್ನು ಬ್ಲ್ಯಾಕ್ ಆಗಿಬಿಡ್ತಾರೆ ಅಂತ ಹೇಳ್ತಾರೆ. ಆದರೆ ನನಗೆ ನಾನು ಸ್ಕಿನ್ ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿತ್ತು ಆವಾಗ. ಹೆಂಗೆ ಅಂತಂದರೆ ಫುಲ್ಲು ಡಾರ್ಕ್, ಅಂದರೆ ಲಿಪ್ಸ್ ಎಲ್ಲ ಡಾರ್ಕ್ ಆಗಿಬಿಟ್ಟಿತ್ತು, ಮುಖ ಎಲ್ಲನೂ ಫುಲ್ಲು ಡಲ್ ಆಗಿಬಿಟ್ಟು ಬ್ಲ್ಯಾಕ್ ಆಗಿಬಿಟ್ಟಿದ್ದೆ. ನೋಡಿದವರೆಲ್ಲನೂ ಹಾಗೆ ಹಾಗೆ ಅಂತ ಇದ್ದಿದ್ದು, ನೀನು ಏನು ಬರ್ತಾ ಬರ್ತಾ ಕಪ್ಪಗಾಗ್ತಾ ಇದೆಯಾ, ನಿನ್ನ ಗಂಡು ಮಗು ಆಗ್ಬೋದೇನೋ, ಅದಕ್ಕೆ ನೀನು ಕಲರ್ ಕಮ್ಮಿ ಆಗಿದೆಯಾ ಅಂತ ಹೇಳ್ತಾಯಿದ್ರು. ಆದರೆ ನನಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಇವಾಗ ವಯಸ್ಸಾಗಿರೋರು ಇರ್ತಾರಲ್ಲ ಮನೆಗಳ ಹತ್ರ, ಅವರು ನಾರ್ಮಲಾಗಿ ನೋಡಿಬಿಟ್ಟು ನಮ್ಮನ್ನು ನೋಡಿ ಹೇಳ್ತಾರಲ್ವ, ಇವಾಗ ಸಿಮ್ಟಮ್ಸ್ ಎಲ್ಲ ನೋಡಿ, ನಮ್ಮ ಮುಖ ನೋಡಿ, ಹೊಟ್ಟೆ ನೋಡಿ ಹೇಳ್ತಾರಲ್ಲ, ಆ ಥರ ಅವರು ನನ್ನ ಮುಖ ನೋಡಿದಾಗೆಲ್ಲನೂ ಹೇಳ್ತಾ ಇದ್ದಿದ್ದು, ನೀನು ಬರ್ತಾ ಬರ್ತಾ ಬ್ಲಾಕ್ ಆಗ್ತಾ ಇದೆಯಾ, ನನಗೆ ನಾವು ಗಂಡು ಮಗು ಆಗುತ್ತೆ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಿದ್ರು. ನನಗೇನು, ನಾನಂತೂ ಗಂಡು ಮಗು ಬೇಕು, ಫಸ್ಟು ನನಗೆ ಗಂಡು ಮಗು ಬೇಕು ಅಂತ ಕೇಳ್ಕೊತಾರಲ್ಲ, ನನಗೆ ಫಸ್ಟು ಹೆಣ್ಮಗು ಬೇಕು ಅಂತ ನಾನು ಹರಕೆ ಸಹ ಮಾಡ್ಕೊಂಡಿದ್ದೀನಿ ಗೈಸ್ ನಾನು. ಅದಕ್ಕೆ ಹೆಣ್ಮಗುನೇ ಬೇಕು ಫಸ್ಟ್ನೇ ಮಗು, ಎರಡನೇದು ಯಾವುದಾದ್ರೂ ಓಕೆ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ನೇದು ಹೆಣ್ಮಗು ಬೇಕು ಅಂತ ಹರಕೆ ಮಾಡ್ಕೊಂಡಿದ್ದೆ. ಅದೇ ಎಲ್ಲರೂ ಹಂಗೆ ಹೇಳ್ತಿದ್ರು, ನಿನ್ನ ಸ್ಕಿನ್ ನೋಡ್ತಾಯಿದ್ರೆ ಫುಲ್ಲು ಡಾರ್ಕ್ ಆಗ್ತಾಯಿದೆ, ನಿನಗೆ ಗರ್ಲ್ ಬೇಬಿ ಆಗ್ಬೋದು ಅಂತ. ಆದರೆ ನನಗೆ ನನ್ನ ಮಗಳು ಹುಟ್ಟಿದ್ಲು, ನಾನು ಫುಲ್ಲು ಡಾರ್ಕ್ ಆಗಿಬಿಟ್ಟೆ, ನನ್ನ ಸ್ಕಿನ್ ಕಲರೆಲ್ಲ ಫುಲ್ಲು ಡಲ್ ಆಗಿಬಿಟ್ಟಿತ್ತು. ಹೆಂಗೆ ಅಂದರೆ ನನ್ನ ಮುಖ ನಾನು ಇದುವರೆಗೂ ಅವಳು ಪ್ರೆಗ್ನೆನ್ಸಿಯಲ್ಲಿ ಒಂದು ಫೋಟೋಸ್ ತಗೊಂಡಿಲ್ಲ ಗೈಸ್. ನಾನು ಸೀಮಂತದಲ್ಲಿ ಮಾತ್ರ ಒಂದೆರಡು ಫೋಟೋಸ್ ಏನೋ ತೆಗ್ದಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಅವಳು ಪ್ರೆಗ್ನೆನ್ಸಿಯಲ್ಲಿ ಒಂದೇ ಒಂದು ಫೋಟೋ ತಗೊಂಡಿಲ್ಲ. ನನಗೆ ಎಷ್ಟು ಫೋಟೋಸ್ ಹುಚ್ಚು ಅಂದರೆ, ಒಂದು ಡ್ರೆಸ್ಸು ಹೊಸ ಡ್ರೆಸ್ ತೊಗೊಂಡಿದ್ದೀನಿ ಅಂದರೆ ಅದರಲ್ಲಿ ಸೆಲ್ಫಿ ತೊಗೊಳ್ತಾ ಇದ್ದೆ ನಾನು. ಅಷ್ಟೊಂದು ಕ್ರೇಜು ಫೋಟೋಸ್ ಅಂದರೆ. ಆದರೆ ಅವಳ ಪ್ರೆಗ್ನೆನ್ಸಿಯಲ್ಲಿ ನನ್ನ ಮುಖ ಆಗಿದ್ದು ಕಲ್ಲರ್ಗೆ ನನಗೆ ನಿಜ ಫೋಟೋಸ್ ತೊಗೋಬೇಕು ಅನ್ನೋ ಮನಸ್ಸೇ ಇರಲಿಲ್ಲ, ಆ ಥರ ಫುಲ್ಲು. ಮತ್ತು ಇದು ಇಲ್ಲಿ ಮಾರ್ಕ್ಸ್ ನಿಮಗೆ ಕಾಣ್ಬೋದು, ಇವಾಗ ಕಮ್ಮಿ ಆಗಿದೆ. ಇಲ್ಲಿ ಹೆಂಗಾಗಿತ್ತು ಅಂದರೆ ಇಷ್ಟು ಫುಲ್ಲು ದಪ್ಪ ದಪ್ಪ ಪಿಂಪಲ್ಸು, ಈ ಸೈಡ್ ಇಲ್ಲ, ಜಸ್ಟ್ ಒಂದೇ ಸೈಡೆ, ಈ ಸೈಡ್ ಫುಲ್ಲೂ ಪಿಂಪಲ್ಸ್ ಆಗಿಬಿಟ್ಟಿತ್ತು. ಈ ಸೈಡ್ ಫುಲ್ಲೂ ದಪ್ಪ ದಪ್ಪ ಪಿಂಪಲ್ಸು ಅವಳ ಪ್ರೆಗ್ನೆನ್ಸಿಯಲ್ಲಿ. ಹೆಂಗೆ ಅಂದರೆ ಈ ಕಡೆನೇ ಒಂದೇ ಕಡೆನೇ ಮಾರ್ಕು. ನನಗೇನಾದ್ರು ಫೋಟೋ ತೊಗೋಬೇಕಂದ್ರೆ ನಾನು ಈ ಕಡೆ ಡೆಲಿವರಿ ಆದ್ರೂ ಅಷ್ಟೇ ಈ ಕಡೆ ಮಾರ್ಕ್ಸ್ ಇರೋದಕ್ಕೆ ಫೋಟೋಸ್ ತೊಗೊಳ್ತಾ ಇರಲಿಲ್ಲ, ಈ ಕಡೆ ಇಟ್ಕೊಂಡು ಹಿಂಗೆ ತಗೊಳ್ತಾ ಇದ್ದೆ. ಇದು ಮಾತ್ರ ರೀಸೆಂಟಾಗಿ ಬಂದಿದೆ. ಈ ಕಡೆ ನೀಟಾಗೇ ಇದೆ ಫೇಸು, ಈ ಥರ ಮಾರ್ಕ್ಸ್ ಇರಲಿಲ್ಲ. ಈ ಕಡೆ ತುಂಬ ಅಂದರೆ ತುಂಬ ಮಾರ್ಕ್ಸ್ ಇತ್ತು ಗೈಸ್, ಅಷ್ಟೊಂದು ಮಾರ್ಕ್ಸ್ ಆಗಿಬಿಟ್ಟಿತ್ತು, ಫೇಸ್ ಎಲ್ಲನೂ ಖರಾಬಾಗಿ ಆಗ್ಬಿಟ್ಟಿತ್ತು. ನೆಕ್ಸ್ಟು ನನಗೆ ಅದು ಫೋಟೋಸ್ ತೊಗೊಳಕ್ಕೆ ಇಷ್ಟ ಇರಲಿಲ್ಲ, ಅದರಿಂದ ನನಗೆ ಯಾವುದೂ ಮೆಮೊರಿ ಫೋಟೋನೇ ಇಲ್ಲ ಬಿಡಿ ಆ ಟೈಮಲ್ಲಿ. ಮತ್ತು ಫುಡ್ ಕ್ರೇವಿಂಗ್ಸು, ಫುಡ್ಡು ಅಂದರೆ ನನಗೆ ಆಲ್ಮೋಸ್ಟು ಸ್ವೀಟ್ಸು ಜಾಸ್ತಿ ಅಂದರೆ ಜಾಸ್ತಿ ಇಷ್ಟ. ನನಗೆ ಹೇಳ್ಬೇಕಂದ್ರೆ ಉಳ್ಕಲ್ಲೆಲ್ಲ ಜಾಸ್ತಿನೇ ಇದ್ದಾವೆ, ಯಾಕಂದರೆ ಸ್ವೀಟ್ಸು ನಾನು ಅಷ್ಟೊಂದು ತಿಂತೀನಿ. ಈ ತುಪ್ಪದಲ್ಲಿ ಮಾಡಿರೋ ಸ್ವೀಟ್ಸು, ಕೋವಾ ಸ್ವೀಟ್ಸು ಆ ಥರ ಎಲ್ಲ ಸಖತ್ ಇಷ್ಟ ಆಗುತ್ತೆ ನನಗೆ. ಇವಳು ಪ್ರೆಗ್ನೆನ್ಸಿಯಲ್ಲಿ ಹೇಳ್ಬೇಕಂದ್ರೆ ಸ್ವೀಟ್ಸ್, ಹೆವಿ ಸ್ವೀಟ್ಸೇ ಗೈಸ್. ನಾನು ಒಂದು ಬಾಕ್ಸು 1 kg box ತೊಗೊಂಬಂದರೆ ಒಂದೇ ದಿನ 2 ದಿನ ಅಷ್ಟೇ ತಿಂದ್ಬಿಡ್ತಿದ್ದೆ. ಊಟ ಮಾಡೋ ಥರ ಸ್ವೀಟ್ಸ್ ತಿಂತಾಯಿದ್ದೆ ನಾನು, ಅಷ್ಟೊಂದು ಇಷ್ಟ. ನಾನು ಏನಾದರೂ ಬೇಕಾ ಕೇಳು ತೊಗೊಂಬಂದು ಕೊಡ್ತೀನಿ ಅಂದರೆ ನಾನು ಕೇಳ್ತಾ ಇದ್ದಿದ್ದೆ ಸ್ವೀಟ್ ಬಾಕ್ಸು. ನನಗೆ ಸ್ವೀಟ್ ಬಾಕ್ಸು, ಈ ನಂದಿನಿದು ಪೇಡ ಬರುತ್ತಲ್ವ, ಧಾರವಾಡದ ಪೇಡ ಅಂತ, ಅದು ನಂಗೆ ಸಖತ್ ಇಷ್ಟ ಆಗ್ತಾಯಿತ್ತು. ಯಾವಾಗಲೂ ಅಷ್ಟೇ ನಾನು ಅದನ್ನು ಕೇಳಿಬಿಟ್ಟು ನನ್ನ ಹಸ್ಬೆಂಡ್ ಹತ್ರ ತೆಗೆಸ್ಕೊತಾ ಇದ್ದೆ. ಅದು ಸ್ವೀಟ್ ತುಂಬ ಇಷ್ಟ ಆಗ್ತಿತ್ತು. ಮತ್ತು ನೆಕ್ಸ್ಟು ಅದು ಬಿಟ್ಟರೆ ಬೇಬಿ ಮೂಮೆಂಟ್ಸ್ ಹೇಳ್ತಾರೆ. ಲೆಫ್ಟ್ ಸೈಡ್ ಮೂಮೆಂಟ್ ಆದರೆ ಗರ್ಲ್ ಬೇಬಿ ಅಂತಾರೆ, ರೈಟ್ ಸೈಡ್ ಮೂಮೆಂಟ್ ಆದರೆ ಬಾಯ್ ಬೇಬಿ ಅಂತ ಹೇಳ್ತಾರೆ. ಆದರೆ ನನಗೆ ಅವಳು ಆಲ್ಮೋಸ್ಟ್ ರೈಟ್ ಸೈಡೇ ಮೂಮೆಂಟ್ ಆಗ್ತಾಯಿದ್ದಿದ್ದು. ಹೆಂಗೆ ಅಂದರೆ ಈ ಕಡೆಯಿಂದ ಈ ಕಡೆಗೆ ಬರೋದು ಹೋಗೋದು ಗೊತ್ತಾಗ್ತಿತ್ತು ನನಗೆ, ನೀಟಾಗಿ ಗೊತ್ತಾಗ್ತಾಯಿತ್ತು ತುಂಬ. ಅಂದರೆ ಇವಾಗ ನಾವು ಹಿಂಗೆ ಕುತ್ಕೊಂಡಿದ್ರೆ ಅವಳು ಓಡಾಡೋದು ಒಳಗಡೆ ಹೊರಗಡೆ ಕುತ್ಕೊಂಡಿರೋರಿಗೆ ಕಾಣಿಸ್ತಿತ್ತು. ಅಷ್ಟು ನೀಟಾಗಿ ಓಡಾಡ್ತಾ ಇದ್ಲು ಅವಳು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಹೊಟ್ಟೆ ಒಳಗಡೆ ಹಂಗೆ ಕಾಣಿಸ್ತಾ ಇತ್ತು ಅವಳು ಮೂಮೆಂಟ್ ಆಗ್ತಿರೋದು. ನನಗೆ ರೈಟ್ ಸೈಡೇ ಆಲ್ಮೋಸ್ಟು ರೈಟ್ ಸೈಡೇ ಮೂಮೆಂಟ್ ಆಗ್ತಾಯಿದ್ದಿದ್ದು. ಓಕೆ, ನೆಕ್ಸ್ಟ್ ಬಂದು ಹೇರ್ ಗ್ರೋತ್ ಅಂತ ಹೇಳ್ತಾರೆ. ಹೇರ್ ಗ್ರೋತು ಬಾಯ್ ಬೇಬಿ ಇದ್ದರೆ ತುಂಬ ಲಾಂಗಾಗಿ ಹೇರ್ ಬೆಳೆಯುತ್ತೆ, ಗರ್ಲ್ ಬೇಬಿ ಇದ್ದರೆ ಶಾರ್ಟ್ ಅಂದರೆ ಲೆಂತ್ ಇರಲ್ಲ, ನಾರ್ಮಲ್ ಹೇರ್ಸು ಚೆನ್ನಾಗೇ ಬೆಳೆಯುತ್ತೆ ಅಂತ ಹೇಳ್ತಾರೆ. ನನಗೆ ಹೇರ್ಸು ನಾನು ಆವಾಗ ನನ್ನ ಹೇರ್ಸ್ ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ, ಯಾಕೆಂದರೆ ನನ್ನ ಜಾಸ್ತಿ ಉದ್ದ, ಇವಾಗ ನೋಡಿ ನನಗೆ ಇಷ್ಟುದ್ದ ಹೇರ್ಸ್ ಇದೆ. ನಾನು ಅವಾಗ ಇಷ್ಟೇ ಇಷ್ಟೇ ಬೆಳೆಸ್ಕೊತಾ ಇದ್ದಿದ್ದು, ಇಷ್ಟು ಬೆಳೆಸ್ತಾನೆ ಇರಲಿಲ್ಲ ನಾನು. ಏನಂದರೆ ಇಲ್ಲಿಗೆ ನನಗೇನು ಶೋಲ್ಡರ್ ಲೆವೆಲ್ಗೆ ಅಷ್ಟೇ, U shape, deep U, step cut ಆ ಥರ ಎಲ್ಲ ಮಾಡಿಸ್ತಿದ್ದೆ. ಜಸ್ಟು ಒಂದು ಹೇರ್ಸ್ ಬಿಟ್ಟರೆ ನೀಟಾಗಿ ಕಾಣಿಸ್ಬೇಕು, ಆ ಥರ ನಾನು ಜಾಸ್ತಿ ಕಟಿಂಗ್ ಮಾಡಿಸ್ತಾ ಇದ್ದಿದ್ದು ಮದುವೆಗೆ ಮುಂಚೆಯಿಂದನೂ ಅದೇ ಥರ ಇದ್ದಿದ್ದು. ಹೇರ್ಸು ನಾನು ಜಾಸ್ತಿ ಬೆಳೆಸ್ತಾ ಇರಲಿಲ್ಲ, ಅದರಿಂದ ನನಗೆ ಹೇರ್ ಕಟ್ ನಾನು ಜಾಸ್ತಿ ಮಾಡಿಸ್ಬಿಟ್ಟಿದ್ದೀನಿ. ಇವಳು ಪ್ರೆಗ್ನೆನ್ಸಿಲಿ 2 ಮಂತ್ಸ್ಗೂ 3 ಮಂತ್ಸ್ಗೆ ಒಂದ್ಸತಿ ಹೇರ್ ಕಟ್ ಮಾಡಿಸ್ತಾನೆ ಇದ್ದೆ ನಾನು. ಅದಕ್ಕೆ ನನಗೆ ಅಷ್ಟೊಂದು ಹೇರ್ ಗ್ರೋತು ಗೊತ್ತಿಲ್ಲ. ಅಂದರೆ ಚೆನ್ನಾಗಿತ್ತು. ಅಂದರೆ ಬಾಣಂತಿಯಲ್ಲೂ ಅಷ್ಟೇ ಚೆನ್ನಾಗಿ ಎಣ್ಣೆ ಹಚ್ಬಿಡ್ತಾಯಿದ್ರು ನಮ್ಮಮ್ಮ. ವಾರಕ್ಕೆ ಒಂದೇ ಸತಿನೇ ತಲೆ ಸ್ನಾನ ಮಾಡಿಸ್ತಾ ಇದ್ದಿದ್ದು. ಮೈಗೆ ಮಾತ್ರ ಡೈಲಿ ಮಾಡ್ಕೊತಾ ಇದ್ದಿದ್ದು. ತಲೆ ಸ್ನಾನ ಒಂದೇ ಸತಿ ಮಾಡಿಸ್ತಾಯಿದ್ರು ತಲೆಗೆ. ಯಾವಾಗಲೂ ಎಣ್ಣೆ ಇಟ್ಕೊಂಡಿದ್ನಲ್ಲ, ಚೆನ್ನಾಗಿ ಹೇರ್ ಗ್ರೋತ್ ಆಯಿತು. ಆಮೇಲೆ ನಾನು ಹೇರ್ ಗ್ರೋತು ಯಾವಾಗ ಸ್ಟಾರ್ಟ್ ಮಾಡಿದ್ದೆ ಅಂದರೆ ರೀಸೆಂಟಾಗಿ ಒಂದು 5-6 ಇಯರ್ಸಿಂದನೂ ಎಲ್ಲರೂ ನಿಂಗೆ ಉದ್ದ ಕೂದಲಿದ್ರೆ ಚೆನ್ನಾಗಿರುತ್ತೆ, ಶಾರ್ಟಾಗಿದ್ದರೆ ಚೆನ್ನಾಗಿರಲ್ಲ, ನೀ ದಪ್ಪ ಇದೆಯಲ್ಲ ಅಂತಂದಿದ್ದಕ್ಕೆ ಹೇರ್ ಗ್ರೋತ್ ಮಾಡಿಸ್ತಾ ಇದ್ದೀನಿ ಅಷ್ಟೇ. ಅದಕ್ಕೆ ಮುಂಚೆ ಶಾರ್ಟ್ ಹೇರ್ಸೇನೆ. ಇವಾಗೂ ನನಗೆ ಲಾಂಗ್ ಹೇರ್ಸ್ ಇಷ್ಟ ಆಗುತ್ತೆ ಇವಾಗ. ಆವಾಗ ಬರೀ ಶಾರ್ಟ್ ಹೇರ್ಸ್ ಇಷ್ಟ ಆಗ್ತಿತ್ತು. ಅದರಿಂದ ಹೇರ್ ಗ್ರೋತದ್ದು ಅಷ್ಟೊಂದು ಹೇರ್ ಗ್ರೋತ್ ಆಗಿದೆ. ಅಂದರೆ ಲಾಂಗಾಗಿ ಬೆಳೆದಿದೆಯೋ ಇಲ್ವೋ ಗೊತ್ತಿಲ್ಲ ಗೈಸ್ ನನಗೆ ಅದಷ್ಟೊಂದು. ಮತ್ತು ಮಲಗೋದು ಲೆಫ್ಟ್ ಸೈಡ್ ಮಲ್ಕೊಂಡ್ರೆ ಬಾಯ್ ಬೇಬಿ ಆಗುತ್ತೆ, ರೈಟ್ ಸೈಡ್ ಮಲಗಿದ್ರೆ ಗರ್ಲ್ ಬೇಬಿ ಆಗುತ್ತೆ ಅಂತ ಹೇಳ್ತಿದ್ರು. ನನಗೇನಿಲ್ಲ, ಎರಡು ಕಡೆನೂ ಕಂಫರ್ಟಾಗಿತ್ತು ನನಗೆ. ಯಾವ ಸೈಡ್ ಮಲಗಿದ್ರು ಚೆನ್ನಾಗಿ ನಿದ್ದೆ ಬರ್ತಾಯಿತ್ತು. ಇವಳು ಪ್ರೆಗ್ನೆನ್ಸಿಯಲ್ಲಿ ನನಗೆ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ ನಾನು, ಅಷ್ಟು ಚೆನ್ನಾಗಿ ನಿದ್ದೆ ಬರ್ತಿತ್ತು, ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದೆ. ನಿದ್ದೆಗೆ ಏನೂ ಪ್ರಾಬ್ಲಮ್ ಇಲ್ಲ ಅನ್ನೋಂಗಿಲ್ಲ, ಆ ಥರ ನಿದ್ದೆ ಮಾಡ್ತಿದ್ದೆ. ಯಾವ ಸೈಡ್ ಮಲ್ಕೊಂಡ್ರು ಆರಾಮಾಗಿ ಮಲ್ಕೊಂಡು ನೆಕ್ಸ್ಟ್ ಡೇನೇ ನಾನು ಎದ್ದೇಳ್ತಾ ಇದ್ದಿದ್ದು. ಅಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದೆ. ಅದರದ್ದು ರೈಟ್ ಸೈಡು ಅದು ಲೆಫ್ಟ್ ಸೈಡ್ ಇದು ಅಂತ ಏನು ಮೂಮೆಂಟ್ಸು ನಂಗೆ ಗೊತ್ತಿಲ್ಲ. ಎರಡು ಕಡೆಯೂ ನಾನು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದೆ. ಡಾಕ್ಟರು ನನಗೆ ಹೇಳ್ತಿದ್ರು, ಆದಷ್ಟು ನೀನು ಲೆಫ್ಟ್ ಸೈಡ್ ಮಲ್ಕೋ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಅಂತ ಹೇಳ್ತಿದ್ರು. ಅದಕ್ಕೆ ನಾನು ಲೆಫ್ಟ್ ಸೈಡಲ್ಲಿ ಜಾಸ್ತಿ ಮಲ್ಗೋಕ್ಕೆ ಟ್ರೈ ಮಾಡ್ತಿದ್ದೆ, ಮಲಗ್ತಾಯಿದ್ದೆ, ಕಂಫರ್ಟ್ ಇತ್ತು, ಮಲ್ಕೊಳ್ತಾಯಿದ್ದೆ. ಮತ್ತು ಹಾರ್ಟ್ ರೇಟ್ ಬಂದು 140ಗಿಂತ ಕಮ್ಮಿ ಇದ್ದರೆ ಬಾಯ್ ಬೇಬಿ, 140 ಮೇಲೆ ಇದ್ದರೆ ಗರ್ಲ್ ಬೇಬಿ ಅಂತ ಹೇಳ್ತಾರೆ.
ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಗೈಸ್. ಯಾಕಂದರೆ ನನಗೆ ಬಾಯ್ ಬೇಬಿ ಇದ್ದಾಗ್ಲೂ ಹಾರ್ಟ್ ರೇಟು ಜಾಸ್ತಿನೇ ಇತ್ತು. ಇವಳಿಗೂ ಅಷ್ಟೇ 157 ಏನೋ ಇತ್ತು ಇವಳಿಗೆ ಹಾರ್ಟ್ ರೇಟು. ಮತ್ತು ಬರ್ತಾ ಬರ್ತಾ ಕಮ್ಮಿ ಆಗಿತ್ತು. ಡಿಲಿವರಿ ಟೈಮ್ಗೆ ಇವಳಿಗೆ 130 ಆಗೋಗಿತ್ತು ಹಾರ್ಟ್ ರೇಟ್ ಬಂದು. ಹಂಗಾಗಿ ನನಗೆ ಹಾರ್ಟ್ ರೇಟ್ ಮೇಲೆ ಅಷ್ಟೊಂದು, ಹಾರ್ಟ್ ಬೀಟ್ ಮೇಲೆ ನಂಬಿಕೆ ಇಲ್ಲ, ಜಾಸ್ತಿ ಕಮ್ಮಿ ಅಂತ. ಅದ್ರ ಬಗ್ಗೆ ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ಮತ್ತು ಗರ್ಲ್ ಬೇಬಿ ಆದರೆ ಸೇಮ್ BP ಬರುತ್ತಲ್ಲ, ಅದು ಬಂದು ಗರ್ಲ್ ಬೇಬಿಗೆ ಸೇಮ್ ಇರುತ್ತಂತೆ. ಬಾಯ್ ಬೇಬಿಗಾದರೆ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ ಅಂತ ಹೇಳ್ತಾರೆ. ಇವಳಿಗೆಲ್ಲ ಕರೆಕ್ಟಾಗಿತ್ತು, ನಾರ್ಮಲಾಗಿ ಎಲ್ಲನೂ ನಾರ್ಮಲ್. ಏನೇ ಆಗಲಿ ಪ್ರೆಗ್ನೆನ್ಸಿಯಲ್ಲಿ ಒಂದೇ ಒಂದು ಪ್ರಾಬ್ಲಮ್ ಇರಲಿಲ್ಲ ಗೈಸ್ ನನಗೆ. ಏನು BP ಅಂತೆ, ಶುಗರು, ಥೈರಾಯ್ಡು, ಏನು ಪ್ರಾಬ್ಲಮ್ಮು ಇರಲಿಲ್ಲ. ಆರಾಮಾಗಿ ಪ್ರೆಗ್ನೆನ್ಸಿ ನನಗೆ ಆಯಿತು. ಅವಳದು ಏನು ಆ ಥರ ಏನಾಗಿಲ್ಲ. ಮತ್ತು ಇನ್ನೊಂದು ಹಾರ್ಟ್ ಬರ್ನು ಅಂತ ಹೇಳ್ತಾರೆ. ಗರ್ಲ್ ಬೇಬಿ ಇದ್ದರೆ ಹಾರ್ಟ್ ಬರ್ನ್ ಆಗುತ್ತೆ, ಬಾಯ್ ಬೇಬಿಗೆ ಹಾರ್ಟ್ ಬರ್ನ್ ಆಗಲ್ಲ ಅಂತ. ಅದು ಒಟ್ಟಿನಲ್ಲಿ ಆಯಿತು ಇವಳಿಗೆ. ನನಗೆ ಏನಾದರೂ ಒಂಚೂರು ಒಂದು ಸ್ವಲ್ಪ ತಣ್ಣಗಿರೋದನ್ನೇನಾದ್ರು ತಿಂದ್ಬಿಟ್ರೆ ಆರ್ಬಿಡುತ್ತಲ್ಲ ಬಿಸಿ, ಆ ಥರದ್ದು ತಿಂದ್ಬಿಟ್ರೆ ಆಗಲಿ, ಮತ್ತು ಟೀ ಕಾಫಿ ಕುಡ್ದಾಗ, ಅಂದರೆ ಟೀ ಅವಾಗ ತಾನೇ ಮಾಡಿ ಬಿಸಿ ಬಿಸಿ ಕುಡಿದ್ರೆ ಓಕೆ. ಆರ್ಬಿಟ್ಟು ಮತ್ತೇನಾದರೂ ಅದನ್ನು ಬಿಸಿ ಮಾಡಿಬಿಟ್ಟೆ, ಇವಾಗ ಸ್ವಲ್ಪ ಆರ್ಬಿಟ್ಟಿದೆ ತಣ್ಣಗಿದೆ ಅಂದ್ಬಿಟ್ಟು ಬಿಸಿ ಮಾಡ್ಕೊಂಬಿಟ್ರೆ ಮತ್ತೆ ಅದು ಎದೆ ಉರಿ ಥರ ಆಗ್ಬಿಡ್ತಿತ್ತು. ಏನೂ ತಿನ್ನೋಕ್ಕಾಗ್ತಾರಲ್ಲ, ವಾಮಿಟ್ ಬರೋ ಥರ, ಅಂದರೆ ಸುಮ್ಮನೆ ಗ್ಯಾಸ್ ಒಂಥರ ಆಗುತ್ತಲ್ಲ, ಏನೋ ಒಂಥರ ಆ ಥರ ಆಗ್ತಿತ್ತು ಅಷ್ಟೇ. ನಾರ್ಮಲ್ ಅದು ಹಾರ್ಟ್ ಬರ್ನ್ ಆಗ್ತಾಯಿತ್ತು, ಗರ್ಲ್ ಬೇಬಿ ಸಿಮ್ಟಮ್ ಅದು. ಹೊಟ್ಟೆ ಮೇಲೆ ಲೈನ್ ಬರುತ್ತೆ ಅಂತ ಹೇಳ್ತಾರೆ, ಅದು ನನಗೆ ಇರಲಿಲ್ಲ. ನಾನು ನಿಜ ಆವಾಗ ಅದೆಲ್ಲ ನಾನು ಅಬ್ಸರ್ವೇ ಮಾಡಿಲ್ಲ ಬಿಡಿ. ಅಂದರೆ ಫಸ್ಟ್ ಆಫ್ ಆಲ್ ನನಗೆ ಲೈನೇ ಇರಲಿಲ್ಲ. ಏನಂದರೆ ಗರ್ಲ್ ಬೇಬಿ ಆದರೆ ಹೊಟ್ಟೆ ಒಕ್ಳಿರುತ್ತಲ್ಲ, ಒಕ್ಳು ಕೆಳಗಡೆ ಮಾತ್ರ ಒಂದು ಲೈನ್ ಬಂದಿರುತ್ತೆ. ಬಾಯ್ ಬೇಬಿ ಆದರೆ ಹೊಟ್ಟೆ ಮೇಲೆವರೆಗೂ ಒಂದು ಲೈನ್ ಬಂದಿರುತ್ತೆ ಅಂತ ಹೇಳ್ತಾರೆ. ಆದರೆ ನನಗೆ ಆ ಥರ ಲೈನ್ ಏನೂ ಬಂದಿರಲಿಲ್ಲ ಗೈಸ್. ಅದು ಏನಂದರೆ ನಾರ್ಮಲ್, ನಾನು ಆವಾಗ ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ. ಏನಂದರೆ ಒಕ್ಳಿಗಿಂತ ಕೆಳಗಡೆ ಲೈನ್ ಇತ್ತೇನೋ ಗೊತ್ತಿಲ್ಲ, ನಾನು ಅದು ಅಬ್ಸರ್ವ್ ಮಾಡೇ ಇಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಅಷ್ಟೇ ಅನ್ಕೋತೀನಿ. ಮೇಲೆವರೆಗೂ ಒಟ್ಟಿನಲ್ಲಿ ಲೈನ್ ಬಂದಿಲ್ಲ, ಆದ್ದರಿಂದ ಅದು ಗರ್ಲ್ ಬೇಬಿ ಸಿಮ್ಟಮ್ಸು, ಅದೂ ಒಪ್ಕೊಳ್ತೀನಿ. ಮತ್ತು ಹೊಟ್ಟೆ ಕೆಳಗಡೆ ಹೊಟ್ಟೆ ಇದ್ದರೆ ಗರ್ಲ್ ಬೇಬಿ, ಮೇಲೆ ಹೊಟ್ಟೆ ಇದ್ದರೆ ಬಾಯ್ ಬೇಬಿ ಅಂತ ಹೇಳ್ತಾರೆ. ನನಗೆ ಮೇಲೆಗೆ ಇತ್ತು ಹೊಟ್ಟೆ. ಎಲ್ಲರೂ ಏನದು ಎದೆ ಹೊಟ್ಟೆ ಅಂತ ಏನೋ ಹೇಳ್ತಿದ್ರು. ಈ ಥರ ಇದ್ದರೆ ಬಾಯ್ ಬೇಬಿನೇ ಆಗೋದು, ಕೆಳಗಡೆ ಹೊಟ್ಟೆ ಇಲ್ಲ ನಿನಗೆ, ಮೇಲಕ್ಕೆ ಹೊಟ್ಟೆ ಇದೆ, ಎದೆ ಹೊಟ್ಟೆ, ನಿನಗೆ ಪಕ್ಕ ಗಂಡು ಮಗು ಆಗುತ್ತೆ ಅಂತ ನಾನು ಹೊಟ್ಟೆ ನೋಡ್ಬಿಟ್ಟು ಹೇಳ್ತಾಯಿದ್ರು. ಆದರೆ ನನಗೆ ಹೊಟ್ಟೆ ಮೇಲೆ ಇತ್ತು, ಮತ್ತು ತುಂಬ ದಪ್ಪ ಇತ್ತು, ಹೆವಿ ದಪ್ಪ. ಹೆಂಗೆ ಅಂದರೆ ನನಗೆ ಇವಾಗ 5 ಮಂತ್ಸ್ಗೆ ಎಷ್ಟು ಹೊಟ್ಟೆ ಮುಂದೆ ಬಂದ್ಬಿಟ್ಟಿತ್ತು ಅಂದರೆ ಒಂದು 7 ಮಂತ್ಸಲ್ಲಿ ಇರುತ್ತಲ್ವ ಹೊಟ್ಟೆ, ಆ ಥರ ಮುಂದಕ್ಕೆ ಬಂದ್ಬಿಟ್ಟಿತ್ತು. ಅಷ್ಟು ದಪ್ಪ ಇತ್ತು ಹೊಟ್ಟೆ. ನನ್ನ ಮಗಳು ಹೊಟ್ಟೆಲಿರ್ಬೇಕಾದ್ರೆ ಆ ಥರ ದಪ್ಪ ಇದ್ದರೆ, ಹೊಟ್ಟೆ ದಪ್ಪ ಇದ್ದರೆ ಹೆಣ್ಮಗು, ಮತ್ತು ಹೊಟ್ಟೆ ಚಿಕ್ಕದಾಗಿದ್ದರೆ ಗಂಡು ಮಗು ಅಂತ ಹೇಳ್ತಾರೆ. ನನಗೆ ಹೊಟ್ಟೆ ಮೇಲೆ ಹೊಟ್ಟೆ ಇತ್ತು, ಆದರೆ ದಪ್ಪ ಇತ್ತು. ಅದು ಗರ್ಲ್ ಬೇಬಿ ಸಿಮ್ಟಮ್ ಅಂತಲೇ ಹೇಳ್ಬೋದು, ಆ ಥರ ಇತ್ತು. ಮತ್ತು ಗರ್ಲ್ ಬೇಬಿ ಹೊಟ್ಟೆಲಿದ್ದರೆ ಹಸ್ಬೆಂಡ್ ವೆಯ್ಟ್ ಜಾಸ್ತಿ ಆಗ್ತಾರಂತೆ, ಬಾಯ್ ಬೇಬಿ ಹೊಟ್ಟೆಲಿದ್ದರೆ ಹಸ್ಬೆಂಡ್ ವೆಯ್ಟ್ ಕಮ್ಮಿ ಆಗ್ತಾರಂತೆ. ನನ್ನ ಪ್ರಕಾರ ಅದು ಕರೆಕ್ಟ್ ಅಂತ ಅನ್ನಿಸ್ತು. ಯಾಕಂದರೆ ನನ್ನ ಹಸ್ಬೆಂಡು ನನ್ನ ಮದುವೆ ಆದಾಗ ಎಷ್ಟು ಸಣ್ಣ ಇದ್ದರು ಅಂದರೆ ತುಂಬ ಸಣ್ಣ ಇದ್ದರು ಗೈಸ್ ಅವರು. ಎಲ್ಲರೂ ನೋಡಿದವರು ನಮಗೆ, ನಾನು ಸ್ವಲ್ಪ ದಪ್ಪ ಇರೋದಕ್ಕೆ ಅವ್ರು ಸಣ್ಣ ಇರೋದಕ್ಕೆ ಒಂಥರ ರೇಗಿಸ್ತಿದ್ರು. ಹಸ್ಬೆಂಡ್ ನೋಡಿದ್ರೆ ಎಷ್ಟು ಸಣ್ಣಕ್ಕವ್ರೆ, ನೀನು ನೋಡೋ ಎಷ್ಟು ದಪ್ಪಕ್ಕಿದ್ಯಾ, ಆ ಥರ ಎಲ್ಲ ರೇಗಿಸ್ತಿದ್ರು. ಆದರೆ ನನ್ನ ಮಗಳು ಪ್ರೆಗ್ನೆನ್ಸಿಯಲ್ಲಿ ಅವ್ರು ಆಟೋಮೆಟಿಕ್ ದಪ್ಪ ಆದರು. ಅವಾಗ ದಪ್ಪ ಆದವರು ಮತ್ತೆ ಅವರು ಕಮ್ಮಿ ಆಗಿಲ್ಲ, ಹಂಗೆ ಬೆಳ್ಕೊಂಡು ಹೋಗ್ತಿದ್ದಾರೆ. ಇವಾಗ ಇಬ್ರಿಗೂ ಕರೆಕ್ಟಾಗಿದೆ ಜೋಡಿ. ಅವಾಗ ಒಟ್ಟಿನಲ್ಲಿ ಹೆಣ್ಮಕ್ಳಿದ್ರು ಹೊಟ್ಟೆಲಿದ್ರೆ ಹಸ್ಬೆಂಡ್ ವೆಯ್ಟ್ ಜಾಸ್ತಿ ಆಗ್ತಾರೆ ಅಂತ ಹೇಳಿದ್ರಲ್ಲ, ಅದು ನಂದು ಸಿಮ್ಟಮ್ ಕರೆಕ್ಟಾಗಿದೆ, ಅದು ಮ್ಯಾಚ್ ಆಗಿದೆ. ಓಕೆ ಗೈಸ್, ನೋಡಿದ್ರಲ್ವಾ, ಇಷ್ಟೇ ನಂದು ಪ್ರೆಗ್ನೆನ್ಸಿಯಲ್ಲಿ ನಾನು baby girl symptoms ಇದ್ದಿದ್ದು ನಾನು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಓಕೆ, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಮತ್ತು ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದು ಯಾವುದೇ ಜೆಂಡರ್ ಪ್ರೆಡಿಕ್ಷನ್ಸ್ ಅಲ್ಲ, ಜಸ್ಟ್ ಒಂದು ನಾನು ಟೈಮ್ ಪಾಸ್ ಅಂತ ಮಾಡಿದ್ದೀನಿ. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.